ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಸ್ವರ್ಣದಾಸ್. ಮೊದಲಿಗೆ ಹೆಡ್ಲೈನ್ಸ್. ನಗರ ಬಸ್ ನಿಲ್ದಾಣದ ಪಕ್ಕ ಕಾನೂನು ಉಲ್ಲಂಘನೆ ಮಾಡಿ ಕಟ್ಟಡ ನಿರ್ಮಾಣ ಬೇಡ, ರಸ್ತೆ ಅಗಲೀಕರಣಕ್ಕೆ ಅವಕಾಶ ನೀಡಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಬಿಜೆಪಿ ಪ್ರತಿಭಟನೆ. ಮನೆ ಮಾಲೀಕರಿಗೆ ಪರಿಹಾರದ ಹಣ ನೀಡದೆ ಕರ್ತವ್ಯ ಲೋಪ, ಎಂಜಿನಿಯರ್ ಅನ್ನು ಸೇವೆಯಿಂದ ವಜಾ ಮಾಡಿ ತಿರುಮನಹಳ್ಳಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆ ನೀಡುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಪಂಜಿನ ಮೆರವಣಿಗೆ. ಮತ್ತು ಸಕಲೇಶಪುರ ತಾಲೂಕಿನ ಪುರಸಭೆಯ 7ನೇ ವಾರ್ಡ್ನ ಉಪಚುನಾವಣೆಗೆ ಜೆಡಿಎಸ್ ಅಭ್ಯರ್ಥಿಯಾಗಿ ಅರುಣಾ ಭಾರ್ಗವಿ ನಾಮಪತ್ರ ಸಲ್ಲಿಕೆ. ವಾರ್ತೆಗಳ ವಿವರ. ನಗರ ಬಸ್ ನಿಲ್ದಾಣದ ಪಕ್ಕ ಕಾನೂನು ಉಲ್ಲಂಘನೆ ಮಾಡಿ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದ್ದು, ಈ ಸ್ಥಳವನ್ನು ಸುಗಮ ಸಂಚಾರಕ್ಕೆ ಮೀಸಲಿಡುವಂತೆ ಆಗ್ರಹಿಸಿ ಬಿಜೆಪಿ ಪಕ್ಷದಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಅಪರ ಜಿಲ್ಲಾಧಿಕಾರಿ ಶಾಂತಲಾ ಅವರಿಗೆ ಮನವಿ ಸಲ್ಲಿಸಿದರು. ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ವೇಣುಗೋಪಾಲ್ ಮಾಧ್ಯಮದೊಂದಿಗೆ ಮಾತನಾಡಿ, ನಗರದ ಹೃದಯ ಭಾಗದಲ್ಲಿರುವ ಸಿಟಿ ಬಸ್ ನಿಲ್ದಾಣದ ಪಕ್ಕ ಈ ಹಿಂದೆ ಟಾಂಗಾ ನಿಲ್ದಾಣವಾಗಿ ಅದರಲ್ಲಿ 5ರಿಂದ 6 ಕುದುರೆ ಗಾಡಿಗಳನ್ನು ಕಟ್ಟಲಾಗುತ್ತಿತ್ತು. ನಗರ ಬೆಳೆದಂತೆ ವಾಹನ ದಟ್ಟಣೆ ಹೆಚ್ಚಾಗಿದ್ದು, ಸಿಟಿ ಬಸ್ ನಿಲ್ದಾಣದ ಪಕ್ಕ ವಾಹನ ದಟ್ಟಣೆ ತುಂಬಾ ಹೆಚ್ಚಾಗಿದೆ. ಟಾಂಗಾ ನಿಲ್ದಾಣದಲ್ಲಿ ಸುಮಾರು 10ರಿಂದ 12 ಕುದುರೆ ಗಾಡಿಗಳಿದ್ದು, ಅದರ ಉಪಯೋಗ ಈಗ ಯಾರೂ ಮಾಡುತ್ತಿಲ್ಲ. ಆದರೆ ಹಾಸನದಲ್ಲಿ ಆ ಕುದುರೆ ಗಾಡಿಗಳನ್ನು ಕೇವಲ ಸರಕು ಸಾಮಗ್ರಿಗಳನ್ನು ಹೊರಲು ಬಳಸಲಾಗುತ್ತಿದೆ ಮತ್ತು ಸಿಟಿ ಬಸ್ ನಿಲ್ದಾಣದ ಪಕ್ಕ ವಾಹನ ದಟ್ಟಣೆ ಜಾಸ್ತಿ ಇರುವುದರಿಂದ ಆ ಸ್ಥಳದಲ್ಲಿ ರಸ್ತೆಯನ್ನ ಅಗಲ ಮಾಡಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು, ಇಲ್ಲವೇ ಪಾರ್ಕಿಂಗ್ ವ್ಯವಸ್ಥೆಗೆ ಬಳಸಿಕೊಳ್ಳುವುದು ಸೂಕ್ತ ಎಂದು ಹೇಳಿದರು.
ಸಿಟಿ ನಿಲ್ದಾಣದ ಪಕ್ಕ ಈ ಒಂದು ಕಟ್ಟಡ ಕಾಮಗಾರಿ ನಡೀತಾ ಇದೆ. ನಾವು ಅದನ್ನ ವಿಚಾರಣೆ ಮಾಡಿದಾಗ ಟಾಂಗಾ ಸ್ಟ್ಯಾಂಡ್ ನಿರ್ಮಾಣ ಮಾಡ್ತಿರೋದು ಅಂತ ಹೇಳಿದ್ರು. ಹಾಸನದಲ್ಲಿ ಸುಮಾರು 5-6 ಕುದುರೆ ಗಾಡಿಗಳಿರ್ಬೋದು, ಅದನ್ನ ಸರಕು ಸಾಗಾಣಿಕೆಗೆ ಮಾತ್ರ ಅದನ್ನು ಬಳಸ್ತಾರೆ. ಇದು ಯಾವುದೇ ನಗರ ಸಂಚಾರಕ್ಕೆ ಅದನ್ನು ಬಳಸೋದಿಲ್ಲ. ಹೀಗಿರುವಾಗ ಹಿಂದೆ ಇದ್ದಂಥ ಮಾನ್ಯ ಶಾಸಕರಾದಂಥ ಪ್ರೀತಮ್ ಗೌಡ್ರವರು, ಮಾಜಿ ಶಾಸಕರು, ಅದನ್ನ ಸ್ಥಳಾಂತರಿಸಿ ಬೇರೆ ಕಡೆಗೆ ಅವ್ರಿಗೆ ಜಾಗವನ್ನ ಕೊಟ್ಟು ಇದನ್ನ ಬೇರೆ ತರದ ಪಾರ್ಕಿಂಗು ಅಥವಾ ಸುಗಮ ಸಂಚಾರಕ್ಕೆ ಅಂತ ಅದನ್ನ ಮಾಡಿದ್ರು. ಆದ್ರೆ ಇವತ್ತಿನ ಶಾಸಕರು ಅಲ್ಪಸಂಖ್ಯಾತರ ಓಟಿಂದ ಗೆದ್ದಿರೋ ಕಾರಣ ಅಲ್ಲಿ ಅಲ್ಪಸಂಖ್ಯಾತರಿಗೆ ಒಂದು ಕುದುರೆ ಏನು ಸ್ಟ್ಯಾಂಡ್ ಇದೆ, ಅಲ್ಲೊಂದು ಸ್ಟ್ಯಾಂಡ್ ಮಾಡಿಕೊಟ್ಟು ಅವ್ರಿಗೆ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಲು ಹೊರಟಿದ್ದಾರೆ. ಇದನ್ನ ನಾವು hassan ಬಿಜೆಪಿ ವಿರೋಧ ಮಾಡ್ತಾ ಇದೆ. ಇದ್ರ ಮುಂದೆ ಫಸ್ಟ್ ಫ್ಲೋರ್ ಬೇರೆ ಮಾಡ್ತಾ ಇದ್ದಾರೆ. ಆ ಫಸ್ಟ್ ಫ್ಲೋರ್ ಅಲ್ಲಿ ಮೊದಲನೇ ಮಹಡಿಯಲ್ಲಿ ಮಳಿಗೆಗಳನ್ನ ಕಟ್ಟಿ ಅದನ್ನ ಅಲ್ಪಸಂಖ್ಯಾತರಿಗೆ ಕೊಡಬೇಕು ಅನ್ನೋ ಹುನ್ನಾರ ನಡೀತಾ ಇದೆ. ಗುಂಬಜ್ ರೀತಿಯಲ್ಲಿ ಕಟ್ಟಬೇಕು ಅನ್ನೋದು ನಮಗೆ ಸಾರ್ವಜನಿಕರು, ಅಲ್ಲಿನ ಸ್ಥಳೀಯರು ಅಥವಾ ಇಂಜಿನಿಯರ್ ನಮಗೆ ತಿಳಿಸಿರುತ್ತಾರೆ. ಹಾಗಾಗಿ ಇವನ್ನೆಲ್ಲ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಲೇ ಎಚ್ಚೆತ್ಕೊಂಡು ಜಿಲ್ಲಾಡಳಿತ ಇದನ್ನ ಏನು ಕಟ್ಟಡ ಕಾಮಗಾರಿ ಮಾಡ್ತಾ ಇದ್ದಾರೆ ಈ ಕೂಡಲೇ ನಿಲ್ಲಿಸಬೇಕು ಮತ್ತು ಅಲ್ಲಿ ಯಾವುದೇ ಕಾರಣಕ್ಕೂ ಧರ್ಮದ ಲೇಪನ ಇರುವಂತ ಕಟ್ಟಡ ಬರಬಾರ್ದು ಅಂತ ನಮ್ಮೆಲ್ಲರ ಆಗ್ರಹ. ಹಾಗಾಗಿ ಇದನ್ನ ನಾವು ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ಕಾರ್ಯಕರ್ತರು ಈ ಒಂದು ಕಟ್ಟಡ ಕಾಮಗಾರಿಯನ್ನ ವಿರೋಧ ಮಾಡ್ತಾ ಇದ್ವಿ.
ಪ್ರತಿಭಟನೆಯಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷ ಆರ್ ಮೋಹನ್, ನಗರಸಭೆ ಸದಸ್ಯ ರಕ್ಷಿತ್, ದಯಾನಂದ್, ನಾಗೇಶ್, ನಾರಾಯಣ್, ಚನ್ಕೇಶ್ವ, ವಕ್ತಾರರಾದ ದೇವರಾಜೇಗೌಡ, ಪ್ರೀತಿವರ್ಧನ್, ಮಹಿಳಾ ಮೋರ್ಚಾ ಅಧ್ಯಕ್ಷೆ ರತ್ನಪ್ರಕಾಶ್, ವೇದವತಿ, ಲಾವಣ್ಯ, ವಿಜಯಲಕ್ಷ್ಮಿ ಆಂಜನಪ್ಪ ಹಾಜರಿದ್ದರು. ಆದೇಶವನ್ನ ಗಾಳಿಗೆ ತೂರಿ ಕರ್ತವ್ಯ ಲೋಪ ಎಸಗಿರುವ ಇಂಜಿನಿಯರ್ ಅವರನ್ನ ಸೇವೆಯಿಂದ ವಜಾಗೊಳಿಸಲು ಆಗ್ರಹಿಸಿ ತಿರುಮನಹಳ್ಳಿ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ತಿರುಮನಹಳ್ಳಿ ಗ್ರಾಮದ ಶಿವಕುಮಾರ್ ಮಾತನಾಡಿ, ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಮನೆ ನಿರ್ಮಿಸಿಕೊಂಡಿರುವ ಅನುಭವದಾರರಿಗೆ ಪರಿಹಾರದ ಹಣವನ್ನ ಮನೆ ಮಾಲೀಕರ ಖಾತೆಗೆ ಹಾಕಬೇಕೆಂದು ಲಿಖಿತ ರೂಪದಲ್ಲಿ ಆದೇಶ ಮಾಡಿದ್ದರೂ ಸಹ ಆದೇಶವನ್ನ ಗಾಳಿಗೆ ತೂರಿ ಕರ್ತವ್ಯ ಲೋಪ ಎಸಗಿರುವ ಎತ್ತಿನಹೊಳೆ ಇಂಜಿನಿಯರ್ ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕೆಂದು ಹೇಳಿದರು.
ಅಡೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುತ್ತೆ. ಅಲ್ಲಿ ಎತ್ತಿನೊಳೆ ಪ್ರಾಜೆಕ್ಟ್ ಹೋಗ್ತಾ ಇದೆ, ಕಾಮಗಾರಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಜಾಗ ಸರ್ವೆ ನಂಬರ್ 35ರಲ್ಲಿ ಸುಮಾರು 5 ಎಕರೆ 25 ಕುಂಟೆ ಸ್ವಾಧೀನ ತಗೊಂಡಿದ್ದಾರೆ ಕಾಮಗಾರಿಗೋಸ್ಕರ. ಅದರಲ್ಲಿ ಕೆಲಸ ಮಾಡೋದಕ್ಕೆ ನಾವು ಸರ್ಕಾರಕ್ಕೆ ಏನು ಎಗನೆಸ್ಟ್ ನಿಲ್ತಾ ಇಲ್ಲ. ಬಟ್ ಏನಪ್ಪ ಯಾಕೆ ಧರಣಿ ಮಾಡ್ತಾ ಇದೀವಿ ಅಂತ ಅಂದ್ರೆ, ವಾಸವಾಗಿದ್ವಿ ಆ ಸರ್ವೆ ನಂಬರ್ಲಿ ನಾವು ಅನಾದಿ ಕಾಲದಿಂದ ವಾಸವಾಗಿದ್ವಿ. ಅಲ್ಲಿ ಪ್ರೆಸೆಂಟ್ ಮನೆಗಳಿದೆ, ಆ ಮನೆಗಳಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಸರ್ಕಾರದ ಮುಖ್ಯ ಅಧೀನ ಕಾರ್ಯದರ್ಶಿ ಶ್ರೀನಿವಾಸ್ ಎ ಅಂತ ಹೇಳಿ ಅವರು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಅದು RTGS ಮಾಡಿ 3 ದಿವಸದೊಳಗೆ ಅಮೌಂಟ್ ಹಾಕಬೇಕು ಅಂತೇಳಿ. ಇವರು ಪರಿಶಿಷ್ಟ ಜಾತಿಯ ಮನೆಗಳಿಗೆ ಒಂದಕ್ಕೂ ಕೂಡ ಇದು ದುಡ್ಡು ಹಾಕಿಲ್ಲ. ಇದರಿಂದ ಬೀದಿ ಪಾಲಾಗ್ತಾ ಇದೀವಿ. ಮತ್ತೆ ಏನಾಗ್ತಾ ಇದೆ ಅಂದ್ರೆ, ಸರ್ಕಾರ ನಿಯಮ ಏನೇ ಹೇಳ್ತದೆ ಅಂದ್ರೆ, ಪುನರ್ವಸತಿ ಕಲ್ಪಿಸಿದ ನಂತರ ಮನೇನ ಕೆಲಸ ಮಾಡಬೇಕು ಅಂತ ಹೇಳುತ್ತೆ, ಕೆಲಸ ಮಾಡಿ ಅಂತ ಹೇಳುತ್ತೆ. ಇವರು ಅದನ್ನೆಲ್ಲ ನಿಯಮನೆಲ್ಲ ಗಾಳಿಗೆ ತೋರಿ ಏರಿಯಾದಲ್ಲಿ ಎಂಟು ವಿರೋಧಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ತಕ್ಷಣ ಆ ಮನೆಗಳು ಏನಿದೆ ಅವಕ್ಕೆ ಹಣ ಹಾಕಬೇಕು.
ಪ್ರತಿಭಟನೆಯಲ್ಲಿ ರವೀಂದ್ರ, ನಂದಿನಿ, ಚೈತ್ರ, ಹರೀಶ್, ಅಂಬರೀಶ್, ಹೇಮಲತಾ, ನಿತಿನ್ ಕುಮಾರ್, ಕಮಲಮ್ಮ ಉಪಸ್ಥಿತರಿದ್ದರು. ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆ ನೀಡುವಂತೆ ಆಗ್ರಹಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದ ಜಿಲ್ಲಾ ಸಮಿತಿಯಿಂದ ರಾತ್ರಿ ಪಂಜಿನ ಮೆರವಣಿಗೆ ನಡೆಸುವ ಮೂಲಕ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರಿಗೆ ಮನವಿ ಸಲ್ಲಿಸಿದರು. ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಎನ್ಆರ್ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಆವರಣದವರೆಗೂ ಆಗಮಿಸಿತು. ಅತಿಥಿ ಉಪನ್ಯಾಸಕರ ಮುಷ್ಕರದಿಂದ ಸರ್ಕಾರಿ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕಳೆದ ಒಂದು ವಾರದಿಂದ ತರಗತಿಗಳು ನಡೆದಿರುವುದಿಲ್ಲ. ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಕಳೆದ 15ರಿಂದ 20 ವರ್ಷಗಳಿಂದ ಯಾವುದೇ ಸೌಲಭ್ಯಗಳಿಲ್ಲದೆ, ಕಾಯಂವತಿ ಇಲ್ಲದೆ ತಾತ್ಕಾಲಿಕ ವ್ಯವಸ್ಥೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಅತಿಥಿ ಉಪನ್ಯಾಸಕರು ಬದುಕು ನಡೆಸುವುದು ದುಸ್ತರವಾದ ಸಂಗತಿಯಾಗಿದೆ. ಕಾಯಂವತಿಗೆ ಹಲವಾರು ವರ್ಷಗಳ ಹೋರಾಟ ಮಾಡಿದರೂ ಯಾವುದೇ ಶಾಶ್ವತ ಪರಿಹಾರ ನೀಡದೆ ಕೇವಲ ತಾತ್ಕಾಲಿಕ ಪರಿಹಾರವನ್ನ ನೀಡುವ ಮೂಲಕ ಬದುಕನ್ನ ಹಿಂದಿನ ಎಲ್ಲಾ ಸರ್ಕಾರಗಳು ಕಸಿದುಕೊಳ್ಳುತ್ತಾ ಬಂದಿದೆ. ಪ್ರಸ್ತುತ ಆಡಳಿತ ಸರ್ಕಾರ ಅತಿಥಿ ಉಪನ್ಯಾಸಕರ ಕಾಯಮತಿಗೆ ಕಾರ್ಯಯೋಜನೆ ರೂಪಿಸಲಾಗುವುದೆಂದು ತನ್ನ ಪ್ರಣಾಳಿಕೆಯಲ್ಲಿ ಘೋಷಿಸಿದರು. ಕಳೆದ 6 ತಿಂಗಳುಗಳ ಕಾಲ ಆಡಳಿತ ನಡೆಸಿದರೂ ಇಲ್ಲಿಯವರೆಗೂ ಸರ್ಕಾರ ಯಾವುದೇ ತೀರ್ಮಾನಗಳನ್ನು ತೆಗೆದುಕೊಂಡಿರುವುದಿಲ್ಲ. ಪ್ರಸ್ತುತ ಬೆಳಗಾವಿ ಅಧಿವೇಶನದಲ್ಲಿ ಕಾಯಂವತಿ ಕಾರ್ಯಯೋಜನೆಯನ್ನ ರೂಪಿಸಲಾಗುತ್ತದೆಂದು ಘೋಷಿಸಬೇಕೆಂದು ಜಿಲ್ಲಾಧಿಕಾರಿಗಳ ಮೂಲಕ ಕಾಲೇಜು ಶಿಕ್ಷಣ ಇಲಾಖೆ ಹಾಗೂ ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಮನವಿ ಆಂದೋಲನವನ್ನ ಪಂಜಿನ ಮೆರವಣಿಗೆ ಮೂಲಕ ಆಗಮಿಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಅತಿಥಿ ಉಪನ್ಯಾಸಕರಾದ ಸುನೀತಾ, ಸುರೇಶ್, ಮೊಹಮ್ಮದ್ ಆರಿಫ್, ಸುರೇಶ್, ಅರಸನಹಳ್ಳಿ ಮಂಜುನಾಥ್, ಗಿರೀಶ್, ತಿಮ್ಮಪ್ಪಗೌಡ, ಧರಣೀಂದ್ರ, ಚೇತನ್ ಕುಮಾರ್, ಮಂಜೇಗೌಡ ಉಪಸ್ಥಿತರಿದ್ದರು. ಸಕಲೇಶಪುರ ತಾಲೂಕಿನ ಪುರಸಭೆಯ 7ನೇ ವಾರ್ಡ್ನ ಉಪಚುನಾವಣೆಗೆ ಜೆಡಿಎಸ್ ಅಭ್ಯರ್ಥಿಯಾಗಿ ಅರುಣಾ ಭಾರ್ಗವಿ 7ನೇ ವಾರ್ಡ್ನ ಮತದಾರರೊಂದಿಗೆ ಮೆರವಣಿಗೆಯಲ್ಲಿ ಸಾಗಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ನಂತರ ಮಿನಿ ವಿಧಾನಸೌಧಕ್ಕೆ ತೆರಳಿ ಚುನಾವಣಾ ಅಧಿಕಾರಿಯಾದ ಆನಂದ್ ಮೂರ್ತಿಯವರಿಗೆ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಎಚ್.ಕೆ. ಕುಮಾರಸ್ವಾಮಿ ಅವರು ಮಾತನಾಡಿ, ಈ ಹಿಂದೆ 7ನೇ ವಾರ್ಡಿನಿಂದ ಜರೀನಾ ಬಾನು ಅವರು ನಮ್ಮ ಪಕ್ಷದಿಂದ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಇತ್ತೀಚೆಗೆ ಅನಾರೋಗ್ಯದಿಂದ ನಿಧನ ಹೊಂದಿದ್ದರಿಂದ ಇದೇ ತಿಂಗಳ 27ಕ್ಕೆ ಚುನಾವಣೆ ಆಯೋಗ ದಿನಾಂಕ ನಿಗದಿ ಮಾಡಿದ್ದು, ನಮ್ಮ ಜೆಡಿಎಸ್ ಪಕ್ಷದ ವತಿಯಿಂದ ಅರುಣ ಭಾರ್ಗವಿ ಅವರನ್ನ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಲಾಗಿದೆ. ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುತ್ತಿರುವ ಅರುಣಾ ಭಾರ್ಗವಿ ಅವರು ಮಾಜಿ ಪುರಸಭೆ ಸದಸ್ಯರಾದ ಎಸ್ಕೆ ಸೂರಿ ಅವರ ಪತ್ನಿಯಾಗಿದ್ದು, ಅನುಭವಿಗಳಾಗಿದ್ದು ವಾರ್ಡಿನ ಸಮಸ್ಯೆಗಳನ್ನು ಪ್ರಾಮಾಣಿಕವಾಗಿ ಬಗೆಹರಿಸುತ್ತಾರೆ. ಅವರ ಜೊತೆ ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ಪುರಸಭೆ ಸದಸ್ಯರು ಹಾಗೂ ವಾರ್ಡಿನ ಎಲ್ಲ ಯುವಕರು, ಮತದಾರ ಬಂಧುಗಳು ಬೆಂಬಲವಾಗಿ ನಿಂತಿದ್ದು, ಅವರ ಗೆಲುವಿಗೆ 7ನೇ ವಾರ್ಡ್ನ ಎಲ್ಲ ಮತದಾರ ಬಂಧುಗಳು ಸಹಕರಿಸುವಂತೆ ಮನವಿ ಮಾಡಿದರು.
ಪುರಸಭೆಯ 7ನೇ ವಾರ್ಡ್ನಲ್ಲಿ ನಮ್ಮ ಜಾತ್ಯತೀತ ಜನತಾದಳ ಪಕ್ಷದ ಏನು ಉಪಾಧ್ಯಕ್ಷರು ಆಗಿದ್ದರು, ಕೌನ್ಸಿಲರು ಆಗಿದ್ದರು ಜರೀನಾ ಮೇಡಮ್ ಅವರು. ಅವರ ನಿಧನದ ಪ್ರಯುಕ್ತ ಈ ತಿಂಗಳ 27ನೇ ತಾರೀಕು ಏನು ಚುನಾವಣೆ ನಡೀತಿದೆ, ಉಪಚುನಾವಣೆ, ಆ ಸಂಬಂಧವಾಗಿ ಇವತ್ತು ನಾವು 7ನೇ ವಾರ್ಡ್ಗೆ ನಮ್ಮ ಪಕ್ಷದ ವತಿಯಿಂದ ಅರುಣ ಭಾರ್ಗವಿ ಶ್ರೀ ಸೂರ್ಯವರ ಮನೆಯವರವರು, ಅವರನ್ನು ನಾವು ಪಕ್ಷ ಅಭ್ಯರ್ಥಿಯನ್ನು ಮಾಡಿದೆ. ಈ ದಿನ ನಾನು, ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ಮಾನ್ಯ ಎಲ್ಲ ಪುರಸಭಾ ಸದಸ್ಯರು, ಮಾಜಿ ಪುರಸಭಾ ಸದಸ್ಯರು, ತಾಲೂಕಿನ ಮುಖಂಡರು, ಕಾರ್ಯಕರ್ತರು ಮತ್ತು ಎಲ್ಲ ಮಹಾಜನತೆ ಸೇರಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಜರೀನಾ ಮೇಡಮ್ ಅವರು ಪುರಸಭೆಯ ಸದಸ್ಯನಿಯಾಗಿದ್ದಾಗ, ಉಪಾಧ್ಯಕ್ಷರಾಗಿದ್ದಾಗ 3 ವರ್ಷಗಳ ಕಾಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ, ಅನೇಕ ಕಾರ್ಯಕ್ರಮಗಳನ್ನ ವಾರ್ಡ್ನಲ್ಲಿ ಜಾರಿಗೆ ತಂದಿದ್ದಾರೆ. ಅದೇ ರೀತಿಯಲ್ಲಿ ನಾವು ಕೂಡ ಹೊಸದಾಗಿ ಮಾನ್ಯ ಜನತೆ ನಮ್ಮ ಅರುಣ ಭಾರ್ಗವಿಯವರನ್ನು ಗೆಲ್ಲಿಸಿಕೊಟ್ರೆ.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾದ ಸುಪ್ರದೀಪ್ ಯಜಮಾನ್, ಚಂಚಲ ಕುಮಾರಸ್ವಾಮಿ, ಪುರಸಭೆ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಕಾಡಪ್ಪ, ಎಸ್ಡಿ ಆದರ್ಶ್, ಮುಖೇಶ್ ಶೆಟ್ಟಿ, ಉಮೇಶ್, ಸಮೀರ್, ಜ್ಯೋತಿ ರಾಜ್ಕುಮಾರ್, ಸರಿತಾ ಗಿರೀಶ್, ಮೋಹನ್, ಜರೀನಾ, ಜೆಡಿಎಸ್ ಮುಖಂಡರಾದ ಸಭಾ ಭಾಸ್ಕರ್, ತಿಮ್ಮಯ್ಯ ಹಾಜರಿದ್ದರು. ಈಗ ಪುಟ್ಟದೊಂದು ಬ್ರೇಕ್. ಬ್ರೇಕ್ನ ನಂತರ ಅಮೋಘ ವಾರ್ತೆ ಮುಂದುವರಿಯುತ್ತದೆ. ಫ್ರೆಂಡ್ಸ್, ಫ್ಯಾಮಿಲಿ, ಕಿಡ್ಸ್, ಕಪಲ್ ಎಲ್ಲರೂ ಕೂಡ ಹೊಸ ವರ್ಷ 2024ನ ಹೇಗೆ welcome ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು perfect event. Varun Mansion presents 2024 New Year Party, the best event of the year. ಇದೇ ತಿಂಗಳ ಶನಿವಾರ ಡಿಸೆಂಬರ್ 31ರಿಂದ live music, drinks, games, fun activities, lucky draw, cake cutting, unlimited veg and non veg buffet ಕೂಡ ಇದೆ. ಜೊತೆಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ. 5 ವರ್ಷ ಮೇಲ್ಪಟ್ಟ ಮತ್ತು 15 ವರ್ಷ ಒಳಪಟ್ಟ ಮಕ್ಕಳಿಗೆ ಎಂಟ್ರಿ ಫೀ ಕೇವಲ 750 ರೂಪಾಯಿ. ಕಪಲ್ಗಳಿಗೆ ಎಂಟ್ರಿ ಫ್ರೀ 2499 ರೂಪಾಯಿ. ಸಿಂಗಲ್ ಆಗಿದ್ರೆ ಟೆನ್ಷನ್ ಯಾಕೆ, ನಿಮಗೂ ಕೂಡ ಎಂಟ್ರಿ ಫೀ ಕೇವಲ 1499. ಹೆಚ್ಚಿನ ಮಾಹಿತಿಗಾಗಿ phone number 9364011747.
Bhima brilliance diamond jewellery ಫೆಸ್ಟಿವಲ್ಗೆ ತಯಾರಾಗಿ. ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ಪಡೆಯಿರಿ ರೂಪಾಯಿ 7,000ದ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಮತ್ತು 3 ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ 11ರಿಂದ ಜನವರಿ 7ರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ ಎಲ್ಲಾ ಮಳಿಗೆಯಲ್ಲಿ ಮತ್ತು ಭೀಮಾಗೋಲ್ಡ್.ಕಾಮ್ನಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
Get ready for Bhima Brilliance Diamond Jewelry Festival. With every diamond purchase, get flat rupees 7,000 instant cash back per carat and a free gift card worth up to rupees 3 lakh. Valid from 11th December to 7th January. Bhima Diamonds are one in a billion, just like you. Available in all our stores and bhimagold.com. TNC apply.
Ratnam silks ಹಾಸನದ ಜನಮನ ಗೆದ್ದಿರುವ ನಂಬರ್ 1 ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್.
ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, KSIC grade crepe silk, suiting and shirting, ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ 365 ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to NCC office, RC Road, Hassan. Phone number 9164210699 ಹಾಗೂ 08172296399. Kans Gold and Diamonds, Subhash Square, BM Road, Hassan. ಪರಿಶುದ್ಧವಾದ ಚಿನ್ನ, ಬೆಳ್ಳಿ ಹಾಗೂ ವಜ್ರಾಭರಣಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನುರಿತ ಕುಶಲಕರ್ಮಿಗಳಿಂದ ನಿಮ್ಮ ಮನಸೂರೆಗೊಳ್ಳುವ ಆಭರಣಗಳ ತಯಾರಿಕೆ. ನಗರದ ಹೃದಯ ಭಾಗದಲ್ಲಿ ವಿಶಾಲವಾದ ಮಳಿಗೆಯನ್ನ ಹೊಂದಿದ್ದು ಗ್ರಾಹಕರಿಗೆ ನಿರಂತರ ಸೇವೆ ನೀಡುತ್ತಿದೆ. ಕ್ರಿಸ್ಮಸ್ ಹಾಗೂ ಹೊಸ ವರ್ಷವನ್ನ ಆಚರಿಸಿ ಕನ್ಸ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಅತ್ಯಾಕರ್ಷಕ ಕೊಡುಗೆಗಳೊಂದಿಗೆ. ಚಿನ್ನಾಭರಣಗಳ ವೇಸ್ಟೇಜ್ನ ಮೇಲೆ ಪಡೆಯಿರಿ 20% ರಿಯಾಯಿತಿ, ಡೈಮಂಡ್ನ ಬೆಲೆಯ ಮೇಲೆ ಪಡೆಯಿರಿ 30% ರಿಯಾಯಿತಿ ಹಾಗೂ ಬೆಳ್ಳಿ ವಸ್ತುಗಳ ಎಂಆರ್ಪಿಯ ಮೇಲೆ ಪಡೆಯಿರಿ 15% ರಿಯಾಯಿತಿ. ಜೊತೆಗೆ ಮಂತ್ಲಿ ಸ್ಕೀಮ್, ಮಾಸಿಕ ಉಳಿತಾಯ ಯೋಜನೆಯ ಸದಸ್ಯತ್ವದೊಂದಿಗೆ ನೆಚ್ಚಿನ ಚಿನ್ನಾಭರಣಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಭೇಟಿ ಕೊಡಿ Kans Gold and Diamonds, Subhash Square, BM Road, Hassan. Phone numbers 9008299560 ಹಾಗೂ 08172452590.
Rehar, be bold, be beautiful. ಮಹಿಳೆಯರ ಗೌನ್ಸ್, ಲೆಹೆಂಗಾ, ಪ್ಲಾಸೋ ಸೆಟ್ಸ್, ಚೂಡಿದಾರ್ ಮತ್ತು ಮಕ್ಕಳ ಲೆಹೆಂಗಾ, ಗೌನ್, ಸೂಟ್ಸ್ ಹಾಗೂ ವೆಸ್ಟರ್ನ್ ಉಡುಪುಗಳ ಮಹಾ ಭಂಡಾರ. ಈ ಹಬ್ಬದ ಶುಭ ದಿನಗಳಲ್ಲಿ ಕೊಳ್ಳಿರಿ ಅತ್ಯುನ್ನತ ಶ್ರೇಣಿಯ ಕಲೆಕ್ಷನ್ಗಳು ರೆಹಾರ್ ಶೋರೂಮ್ನಲ್ಲಿ. Rare collections in Rehar.
ರೇಹರಲ್ಲಿ ರೇರ್ ಕಲೆಕ್ಷನ್ಸ್ ಇದೆ, ತುಂಬಾ ಖುಷಿ ಆಯ್ತು. ನಂಗೆ ಹಾಸನಲ್ಲಿ ಈ ತರ ಸಿಕ್ಕಿರ್ಲಿಲ್ಲ, ಇಲ್ಲಿ ಸಿಕ್ಕಿದೆ. ಕಲೆಕ್ಷನ್ಸ್ ಚೆನ್ನಾಗಿದೆ.
ಆ್ಯಕ್ಚುಲಿ ನನಗಿದು ಇವತ್ತಿನ ಫಸ್ಟ್ ವಿಸಿಟ್ ಇಲ್ಲಿ ಬಂದಿದ್ದು. ನನಗೆ ಕಲೆಕ್ಷನ್ಸ್ ಇಷ್ಟ ಆಯಿತು, ಮಕ್ಕಳದೆಲ್ಲ ಕಲೆಕ್ಷನ್ಸ್ ಚೆನ್ನಾಗಿದೆ. So I felt happy with that. ನಾನು ಸಮ್ ಟಾಪ್ಸು, ಜೀನ್ಸ್ ಎಲ್ಲ ತೊಗೊಂಡಿದ್ದೀನಿ ನನ್ನ ಮದುವೆಗೆ ಅಂತ. ನಂಗೆ ಇಷ್ಟ ಆಯಿತು.
ಇಂದೇ ಭೇಟಿ ನೀಡಿ 10ನೇ ಅಡ್ಡ ರಸ್ತೆ, ಶಂಕರಮಠ ರಸ್ತೆ, ಲೆನಿನ್ ಕ್ಲಬ್ ಹತ್ತಿರ, KR Puram, Hassan. Mobile number 7483921479.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, hassan. ಇಂದೇ ಕರೆ ಮಾಡಿ 7996089960.
ಕೇವಲ 399 ರೂಪಾಯಿಗಳಲ್ಲಿ ಇಯರ್ಬಡ್ಸ್ ಮತ್ತು Bluetooth neck band. Hi hello ನಮಸ್ಕಾರ hassan. ಹಾಸನದ ಸಿಟಿ ಬಸ್ ಸ್ಟ್ಯಾಂಡ್ನ ಮುಂಭಾಗ ಶಾಂತಿ ಸ್ಟೋರ್ಸ್ನ ಪಕ್ಕ ನೂತನವಾಗಿ ರಂಗನಾಥ ಮೊಬೈಲ್ಸ್ ಮತ್ತು ಆಕ್ಸೆಸರೀಸ್ ಅಂತ ಹೇಳಿ ಪ್ರಾರಂಭವಾಗಿದೆ. ನಮ್ಮ ಹಾಸನದ ಜನತೆಗಾಗಿ ಆಕರ್ಷಕ ಆಫರ್ಸ್ಗಳನ್ನು ನೀಡುತ್ತಿದ್ದಾರೆ. ಕೇವಲ 30 ರೂಪಾಯಿಗಳಿಗೆ ಮೊಬೈಲ್ ಸ್ಕ್ರೀನ್ ಗಾರ್ಡ್ಗಳನ್ನು ಹಾಕಿಕೊಡಲಾಗುತ್ತಿದೆ. 399 ರೂಪಾಯಿಗಳಿಗೆ ಬ್ಲೂಟೂತ್ ನೆಕ್ ಬ್ಯಾಂಡ್ ಮತ್ತು ಇಯರ್ಬಡ್ಸ್ ಅನ್ನು ಮಾರಾಟ ಮಾಡಲಾಗುತ್ತಿದೆ. ಹಾಗೂ ಕೇವಲ 850 ರೂಪಾಯಿಗೆ ಸ್ಮಾರ್ಟ್ ವಾಚ್ಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಅದಲ್ಲದೆ 20,000 ರೂಪಾಯಿಯ ಮೊಬೈಲ್ನ ತಗೊಂಡ್ರೆ ಉಚಿತವಾಗಿ ಬ್ಲೂಟೂತ್ ನೆಕ್ ಬ್ಯಾಂಡ್, 30,000 ರೂಪಾಯಿನ ಮೊಬೈಲ್ನ ತಗೊಂಡ್ರೆ ಉಚಿತವಾಗಿ ಸ್ಮಾರ್ಟ್ ವಾಚಸ್ ಅನ್ನು ನೀಡಲಾಗುತ್ತದೆ. ಹಾಗೂ ನೀವು ಯಾವುದೇ ಮೊಬೈಲ್ನ ಆಕ್ಸೆಸರೀಸ್ನ ಪರ್ಚೇಸ್ ಮಾಡಿದ್ರೆ 50% ಡಿಸ್ಕೌಂಟ್ ಕೂಡ ನೀಡಲಾಗುತ್ತದೆ ಮತ್ತು ಯಾವುದೇ ಸ್ಮಾರ್ಟ್ಫೋನ್ನ ಖರೀದಿಗೆ ಆಕರ್ಷಕ ಬಹುಮಾನಗಳನ್ನು ಪಡೆಯುವಂಥ ಅವಕಾಶ. ಜೊತೆಗೆ ಎಲ್ಲ ಸ್ಮಾರ್ಟ್ಫೋನ್ನ ಮೇಲೆ 0% ಬಡ್ಡಿ ದರದಲ್ಲಿ ಲೋನ್ ಸೌಲಭ್ಯ ಕೂಡ ದೊರೆಯುತ್ತದೆ ಮತ್ತು ಎಲ್ಲ ರೀತಿಯ ಮೊಬೈಲ್ಗಳ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತದೆ. ನಿಮ್ಮ ಮುಂದೆಯೇ ವೇಗವಾಗಿ ಲೈವ್ ಡಿಸ್ಪ್ಲೇ ಕೂಡ ಹಾಕಿಕೊಡಲಾಗುತ್ತದೆ. ನಿಮ್ಮ ಹತ್ರ ಹಳೆ ಮೊಬೈಲ್ ಇದ್ರೆ ಅದಕ್ಕೆ ಎಕ್ಸ್ಚೇಂಜ್ ಕೂಡ ದೊರೀತಾ ಇದೆ. ಈ ಎಲ್ಲ ಆಫರ್ಸ್ಗಳು ಕೆಲವೇ ದಿನಗಳು ಮಾತ್ರ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋನಲ್ಲಿ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಹಾಗೂ ಈ ವಿಡಿಯೋನ ತಪ್ಪದೇನೆ ಆಫರ್ ಮುಗಿಯೋ ಮುಂಚೆ ಎಲ್ರಿಗೂ ಶೇರ್ ಮಾಡಿ. ರಂಗನಾಥ ಮೊಬೈಲ್ಸ್ಗೆ ಒಂದ್ಸಲ ಭೇಟಿ ಮಾಡಿ ಅಂತ ಹೇಳ್ತಾ hassannews ಸಖತ್ ನ್ಯೂಸ್ ಮಗ.
ನೀವು ನಿಮ್ಮ ಸ್ನೇಹಿತರೊಂದಿಗೆ ಅಥವಾ ಕುಟುಂಬದೊಂದಿಗೆ ಒಂದೊಳ್ಳೆ ಹೋಟೆಲ್ನಲ್ಲಿ ಪಾರ್ಟಿ ಮಾಡಬೇಕೆ? ಹುಟ್ಟುಹಬ್ಬ ಹಾಗೂ ಇನ್ನಿತರೆ ಯಾವುದೇ ಸಂಭ್ರಮಾಚರಣೆ ಮಾಡಿಕೊಳ್ಬೇಕೆ? ಇದು ನಿಮಗೆಲ್ಲಿದೆ ಒಂದು ಅತ್ಯದ್ಭುತವಾದ hotel Varun Mansion. Multi cuisine restaurant, non veg with bar attach, ಶುಚಿ ರುಚಿಯಾದ ತಿಂಡಿ ತಿನಿಸು ಮತ್ತು ಊಟದ ಪ್ಯೂರ್ ವೆಜ್ ರೆಸ್ಟೋರೆಂಟ್. ನಿಮಗೆ ಬೇಕಾಗಿರುವಂತಹ ಎಲ್ಲ ಶೈಲಿಯ ರುಚಿಯಾದ ಊಟವನ್ನ ಸವಿಯಿರಿ.
ಎಸಿ ಮತ್ತು ನಾನ್ ಎಸಿ ಲಕ್ಸುರಿ ರೂಮ್ಗಳು ಮತ್ತು ಕಾಟೇಜ್ಗಳು ಎಕನಾಮಿ ರೇಟ್ನಲ್ಲಿ ದೊರೆಯುತ್ತದೆ. ನಿಮ್ಮ ಶುಭ ಸಮಾರಂಭಗಳಿಗಾಗಿ ಸುಮಾರು 300 ಜನರ ಸಾಮರ್ಥ್ಯವುಳ್ಳ ಶೈಲಾ ಕನ್ವೆನ್ಷನ್ ಹಾಲ್ ಎಲ್ಲ ಸೌಲಭ್ಯಗಳೊಂದಿಗೆ ದಿನ ಬಾಡಿಗೆಗೆ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Hotel Varun Mansion, Varun Group of Companies, NH 75, Bengaluru Mangaluru highway, Bhuvanalli circle, Hassan. Mobile number 9364011737, ಮತ್ತೊಂದು 9364011747. ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮನೆ ಮನೆಯಲ್ಲಿ ಶ್ರೀಶಂಕರ ತತ್ವ ಪ್ರಸಾರ ಪ್ರತಿಷ್ಠಾನದ 8ನೇ ವಾರ್ಷಿಕೋತ್ಸವ ನಗರದ ಶ್ರೀ ಸೀತಾರಾಮಾಂಜನೇಯ ದೇವಸ್ಥಾನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ತುಮಕೂರಿನ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ವೀರೇಶಾನಂದ ಸರಸ್ವತಿ ಗುರುಗಳು ಶ್ರೀಶಂಕರರು ಹಾಗೂ ಮಾನವ ಅಭ್ಯುದಯ ಎಂಬ ವಿಷಯದ ಕುರಿತು ವಿಶೇಷ ಉಪನ್ಯಾಸ ನೀಡಿದರು.
ಬಂಧುಗಳೇ, ಹಲವಾರು ವಿಷಯಗಳಲ್ಲಿ ಜನರ ಮನಸ್ಸಿಗೆ ಮುದ ನೀಡುವ, ಹಿತವೆನಿಸುವ, ಪ್ರೇರಣೆಯ ದ್ಯೋತಕವಾಗಿರುವ ಈ ಪವಿತ್ರ ಹಾಸನಾಂಬೆಯ ಸಾನ್ನಿಧ್ಯ. ನಮ್ಮ ಹಾಸನ ಅಂದರೆ ಅದು ಇಡೀ ಹಾಸನಾಂಬೆ ಓಡಾಡುವಂತಹ ಪವಿತ್ರ ಸಾನ್ನಿಧ್ಯ ಅಂತ ತಿಳ್ಕೊಳ್ಬೇಕು. ಹಾಸನಾಂಬೆ ದೇವಸ್ಥಾನ ಮಾತ್ರ ಅಂತ ಅನ್ಕೋಬಾರದು. ಇಡೀ ಹಾಸನ ಜಿಲ್ಲೆ ಅದು ಹಾಸನಾಂಬೆಯ ಒಡಲು, ಅವಳ ಮಡಿಲದು. ಇಂತಹ ಪವಿತ್ರ ಸನ್ನಿಧಿಯಲ್ಲಿ ಶ್ರೀ ಶಂಕರ ಭಗವತ್ಪಾದರನ್ನು ಕುರಿತು ಮಾತನಾಡುವ ವಿಶೇಷವಾದ ಭಾಗ್ಯವನ್ನು ಅನುಗ್ರಹಿಸಿದಾಳೆ. ಶ್ರದ್ಧೆಯಿಂದ ಮಾಡಿದಾಗ, ಧ್ಯಾನದ ಮನಸ್ಸಿನಿಂದ ಮಾಡಿದಾಗ, ವಿಶೇಷವಾದ ಬದ್ಧತೆಯಿಂದ ಮಾಡಿದಾಗ, ಕಾರ್ಯದ ಶ್ರೇಷ್ಠತೆಯನ್ನು ಮನಗಂಡು ಕಾರ್ಯಪ್ರವೃತ್ತರಾದಾಗ ಅಲ್ಲಿ ಶ್ರೇಷ್ಠ ಮಟ್ಟದ ಫಲಿತಾಂಶ ಮತ್ತು ಯೋಗ್ಯ ರೀತಿಯ ಸಾಮರ್ಥ್ಯ ಊರ್ಜಿತಗೊಳ್ಳುತ್ತದೆ. ಭಗವತ್ಪಾದರು ಮತ್ತು ಭಾರತದ ಅಭ್ಯುದಯ, ಮಾನವ ಅಭ್ಯುದಯ ವಿಶೇಷವಾಗಿ ಇದೊಂದು ಗಹನವಾದ ವಿಷಯ. ಸಾಮಾನ್ಯವಾಗಿ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ವ್ಯಕ್ತಿಯನ್ನ ನಾವು ಒಂದು ಚೌಕಟ್ಟಿಗೆ ಒಳಪಡಿಸ್ಬಿಡ್ತೇವೆ, ಒಂದು ಗುಡಿಗೆ ಒಳಪಡಿಸ್ಬಿಡ್ತೇವೆ, ಅಥವಾ ಒಂದು ಸೀಮಿತ ತತ್ವದ ಚೌಕಟ್ಟಿನಲ್ಲಿ ಒಂದು ಕೆಲವೊಮ್ಮೆ ಒಂದು ಜಾತಿಗೂ ಕೂಡ ಅವರನ್ನು ಕಟ್ಟಾಕ್ಬಿಟ್ಟು ನಾವು ಅವರನ್ನ ನಿಂತ ನೀರಾಗಿಸ್ಬಿಡ್ತೇವೆ. ಕೆಲವು ಸಲ ನಾವು ಸ್ವಲ್ಪ ವಿಶಾಲವಾಗಿ ಅರ್ಥ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ.
ಸಾಮಾನ್ಯವಾಗಿ ನಮ್ಮ ಟೆಕ್ಸ್ಟ್ ಬುಕ್ ಆಥರ್ಸ್ ಪಾಪ ಅವರಿಗಿರೋ ಇತಿಮಿತಿ ಜ್ಞಾನದಲ್ಲಿ ಒಂದು ನ್ಯೂ ಟೈಪ್ ರೆಡಿ ಮಾಡ್ತಾರೆ ಶಂಕರಾಚಾರ್ಯರನ್ನ, ಫಿಲಪ್ the blanks. ಅದ್ವೈತ ಸಿದ್ಧಾಂತದ ಸಂಸ್ಥಾಪಕರು ಡ್ಯಾಶ್. ಅಲ್ಲೇ ನಮ್ಮ ಮಕ್ಕಳಿಗೆ ಸುಳ್ಳು ಹೇಳೋದನ್ನು ಕಲಿಸ್ತಾರೆ ಇತಿಹಾಸದಲ್ಲಿ. ಅದ್ವೈತ ತತ್ವದ ಸಂಸ್ಥಾಪಕರು ಶಂಕರಾಚಾರ್ಯರು ಅಲ್ಲ, ಮೊದಲನೇ ಸುಳ್ಳು. ಶಂಕರಾಚಾರ್ಯರು ಅದ್ವೈತ ಪರಂಪರೆಯ ಸಂಸ್ಥಾಪಕರಲ್ಲ. ಶಂಕರಾಚಾರ್ಯರು ಅದ್ವೈತ ಒಂದು ಸ್ರೋತದ ಆಂದೋಲನವನ್ನ ಪುನರುತ್ಥಾನ ಮಾಡಿ ಅದನ್ನು ವಿಶ್ವವ್ಯಾಪಕವಾಗಿಸಿದಂತಹ ಮಹಾತ್ಮರು. ಶಂಕರಾಚಾರ್ಯರಿಗಿಂತ ಮೊದಲು ಕೂಡ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದಂತಹ ಒಂದು ಗುರು ಪರಂಪರೆ ಇದೆ. ನಾರಾಯಣ ಭಟ್ರೆ, ಹೌದಾನೆ? ಯೋಚನೆ ಮಾಡಿ. ಗೋವಿಂದ ಭಗವತ್ಪಾದರು, ಗೌಡಪಾದರು, ಇನ್ನೂ ಹಲವಾರು ಜನ ಬರ್ತಾರೆ ಅದ್ವೈತವನ್ನು ಪ್ರತಿಪಾದಿಸಿದಂತಹ ಮಹಾನ್ ವ್ಯಕ್ತಿಗಳ ಒಂದು ಗುಂಪಿನಲ್ಲಿ. ಹೀಗಾಗಿ ಶಂಕರರು ಅದ್ವೈತವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಯಶಸ್ವಿಯಾಗಿ ಎತ್ತಿ ಹಿಡಿದು ಜಗತ್ತಿನ
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸತ್ಯಭಾಮ, ಅಮೋಘ್ ವಾಹಿನಿಯ ಮುಖ್ಯಸ್ಥರಾದ ಕೆಪಿಎಸ್ ಪ್ರಮೋದ್, ಸೀತಾರಾಮಾಂಜನೇಯ ಸೇವಾ ಸಮಿತಿ ಅಧ್ಯಕ್ಷರಾದ ಶ್ರೀಕಾಂತ್, ಡಾಕ್ಟರ್ ನಾರಾಯಣ್ ಪ್ರಕಾಶ್, ನಿಟ್ಟೂರು ಜಯರಾಮ್, ವಕೀಲರಾದ ಮಂಜುನಾಥ್ ಮೂರ್ತಿ ಹಾಜರಿದ್ದರು. ಹಳೆ ಬಸ್ ನಿಲ್ದಾಣದ ಬಳಿ ಜಟಕಾ ಗಾಡಿ ಶೆಡ್ ನಿರ್ಮಾಣದ ಉದ್ದೇಶಕ್ಕಾಗಿ ಮಾತ್ರ ಅವಕಾಶ ನೀಡಬೇಕೆಂದು ಆಗ್ರಹಿಸಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್, ಶಿವರಾಜ್ ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಮಾಧ್ಯಮದೊಂದಿಗೆ ಸಮಾಜ ಸೇವಕ HR Nagesh ಮಾತನಾಡಿ, ನಗರದ ಹೃದಯ ಭಾಗ ನಗರ ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ಜಾಗದಲ್ಲಿ ಜಟಕಾ ಗಾಡಿ ಶೆಡ್ ನಿರ್ಮಿಸಲು ಮಾತ್ರ ಅವಕಾಶ ನೀಡಬೇಕು. ಆದರೆ ಇದೇ ಜಾಗದಲ್ಲಿ ಈಗ ಕಾಂಪ್ಲೆಕ್ಸ್ ನಿರ್ಮಾಣದ ಕಾಮಗಾರಿ ಮಾಡುತ್ತಿರುವುದು ಕಾನೂನಿಗೆ ವಿರುದ್ಧವಾಗಿದೆ ಎಂದರು. ಈ ಜಾಗದಲ್ಲಿ ಜಟಕಾ ಸ್ಟ್ಯಾಂಡ್ ಮಾಡಲು ಒತ್ತಾಯಿಸಿದರು. ಕಳೆದ 40-50 ವರ್ಷಗಳಿಂದ ಈ ನಗರಸಭೆ ಜಾಗದಲ್ಲಿ ಜಟಕಾ ಗಾಡಿ ನಿಲ್ಲಿಸಲೆಂದೇ ಮೀಸಲಿಡಲಾಗಿದೆ. ಆದರೆ ಈಗ ಇದೇ ಜಾಗದಲ್ಲಿ ಕಟ್ಟಡ ನಿರ್ಮಿಸಲು ಹೊರಟಿರುವುದು ಸರಿಯಾದ ಕ್ರಮವಲ್ಲ. ಯಾವುದೇ ಕಾರಣಕ್ಕೂ ಈ ಕಾಂಪ್ಲೆಕ್ಸ್ಗೆ ಅನುಮತಿ ನೀಡಬಾರದು. ನಡೆಯುತ್ತಿರುವ ಕಾಮಗಾರಿಯನ್ನ ಕೂಡಲೇ ನಿಲ್ಲಿಸಬೇಕು ಎಂದು ಕೋರಿದರು.
ಸ್ಟ್ಯಾಂಡ್ ಪಕ್ಕ ನಿರ್ಮಿಸುತ್ತಿರುವ ಜಟ್ಕಾ ಸ್ಟ್ಯಾಂಡ್ ಬಗ್ಗೆ ನನಗೆ ತಿಳಿದಿರುವ ಮಾಹಿತಿಯನ್ನು ತಮ್ಮಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಅಲ್ಲಿ ಹಿಂದಿನ ಕಾಲದಲ್ಲಿ ಕಟ್ಟಿಂಕೆರೆ ಮಾರ್ಕೆಟ್ಗೆ ಬಸ್ ಸ್ಟ್ಯಾಂಡ್ ವಿಸ್ತೀರ್ಣ ಸೇರಿಸಿ ಈ ಜಟ್ಕಾ ಸ್ಟ್ಯಾಂಡ್ಗೆ 53 × 18 ಜಾಗವನ್ನು ನಗರಸಭೆಯಿಂದ ಮೀಸಲು ಮಾಡಿರುತ್ತಾರೆ. ಆದರೆ ಇವರು ಅದನ್ನು ವೈಲೇಟ್ ಮಾಡಿ 82 × 29 ನಗರಸಭೆ ಜಾಗವನ್ನು ಒತ್ತುವರಿ ಮಾಡಿರ್ತಾರೆ. ನಮಗೆ ಜಟ್ಕಾ ಸ್ಟ್ಯಾಂಡ್ ಕಟ್ಟಿಸೋದಕ್ಕೆ ನಮ್ದು ಯಾವುದೇ ಅಭ್ಯಂತರವಿಲ್ಲ. ಬಟ್ ನಗರಸಭಾ ಜಾಗವನ್ನು ಒತ್ತುವರಿ ಮಾಡಿರೋದನ್ನ ತೆರವು ಮಾಡಿ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ನಗರಸಭಾ ಕಮಿಷನರು ನಮ್ಮ ನಗರಸಭೆ ಜಾಗವನ್ನು ತೆರವು ಮಾಡಿಸಿಕೊಡ್ಬೇಕಾಗಿ.
ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್, ಶಿವರಾಜ್ ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ HS Ratheesh Kumar ಹಾಜರಿದ್ದರು. ಕಾರ್ಖಾನೆಯಿಂದ ರಾಸಾಯನಿಕ ಮಿಶ್ರಿತ ನೀರನ್ನ ಹರಿಸದ ಪರಿಣಾಮ ಕೆರೆಯಲ್ಲಿದ್ದ ಅನೇಕ ಮೀನುಗಳ ಮಾರಣ ಹೋಮ ನಡೆದ ಘಟನೆ ನಗರದ ಹೊರವಲಯದಲ್ಲಿರುವ ಕೊಕ್ಕನಗಂಟ ಗ್ರಾಮದಲ್ಲಿ ನಡೆದಿದೆ. ಕಾರ್ಖಾನೆ ರಾಸಾಯನಿಕಗಳನ್ನು ಹೊರಬಿಡುವ ಮೂಲಕ ಕೆರೆಯ ನೀರಿಗೆ ಸೇರಿ ದನಕರುಗಳಿಗೆ ನೀರು ಕುಡಿಯಲು ಸಮಸ್ಯೆಯಾಗಿದೆ. ನೀರು ಕುಡಿದು ಪ್ರಾಣಿ ಪಕ್ಷಿಗಳು ಸಾಯುತ್ತಿವೆ. ಕಳೆದ 20 ವರ್ಷಗಳಿಂದಲೂ ಇಂತಹ ಸಮಸ್ಯೆ ಆಗುತ್ತಲೇ ಇದ್ದು, ಪರಿಸರ ಇಲಾಖೆ ಇತರೆ ಕಡೆ ಈ ಬಗ್ಗೆ ಅರ್ಜಿ ಕೊಟ್ಟರೆ ಕೆರೆ ನೀರು ಚೆನ್ನಾಗಿಯೇ ಇದೆ ಎಂದು ಕಾರ್ಖಾನೆ ಪರವಾಗಿಯೇ ಉತ್ತರ ಕೊಡುತ್ತಾರೆ. ಸಾವಿರಾರು ಮೀನುಗಳು ಸಾವನ್ನಪ್ಪಿ ಲಕ್ಷಾಂತರ ರು ನಷ್ಟವಾಗಿದೆ. ಕೂಡಲೇ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸಬೇಕೆಂದು ಗ್ರಾಮಸ್ಥರು ಇದೇ ವೇಳೆ ಆಗ್ರಹಿಸಿದರು.
ಇದು 23 ಎಕರೆ ನಮ್ಮ ಕೆರೆ, ಗ್ರಾಮದ ಕೆರೆನ ಊರೆಲ್ಲ ಕುತ್ಕೊಂಡು ತೀರ್ಮಾನ ಮಾಡಿ ನಾವೊಂದು 20 ಜನ ಯುವಕರು ಉದ್ಯೋಗ ಇಲ್ಲ ಅಂತ ಹೇಳ್ಬಿಟ್ಟು ಕೆರೆನ ನಾವು ಮೀನು ಸಾಕಾಣಿಕೆಗೆ ಊರಿನ ಗ್ರಾಮಸ್ಥರ ಮುಖಾಂತರ ಎಲ್ಲ ಒಪ್ಕೊಂಡು ಊರಿಗೂ ಕೂಡ 12 ಲಕ್ಷ ಕಟ್ಕೊಟ್ಟಿದ್ವಿ. ಮುಂದೆ ಮೀನು ಬಿಟ್ಟಿರೋದು ಕೂಡ ಮೀನು ಸಾಕಾಣಿಕೆಗೆ ಅಂತೇಳಿ 12 ಲಕ್ಷಕ್ಕೆ ನಾವು ಊರಿಗೆ ಗ್ರಾಮದವರಿಗೆ ನಾವು ದುಡ್ಡು ಕಟ್ಬಿಟ್ಟು ನಾವು ಯುವಕರು ಕೆಲಸ ಯಾರಿಲ್ಲ ಅವ್ರುಗಳು ಸೇರಿ ನಾವು ಮೀನು ಸಾಕಾಣಿಕೆ ಮಾಡ್ತಾಯಿದ್ದು. ಸುಮಾರು ಇದು ಎರಡನೇ ಬಾರಿ ಈ ಘಟನೆ ಆಗಿರೋದು. ಇದೇ ಥರ ಈಗೊಂದು 2 ವರ್ಷದಿಂದ ಕೂಡ ಹಾಗೆ ಮೀನೆಲ್ಲ ಸತ್ತೋಗಿತ್ತು. ಆ ಮೀನು ಸತ್ತೋದಾಗ್ಲೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ. ಈಗ ಪೊಲ್ಯೂಷನ್ ಬೋರ್ಡ್ ಆಗ್ಬೋದು, ಇದೇ ಬೇರೆ ಬೇರೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಆಗ್ಬೋದು, ಎಲ್ಲ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಬಟ್ ಯಾವುದೇ ಥರದ ಪರಿಹಾರ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನಗರ ಬಸ್ ನಿಲ್ದಾಣದ ಪಕ್ಕ ಕಾನೂನು ಉಲ್ಲಂಘನೆ ಮಾಡಿ ಕಟ್ಟಡ ನಿರ್ಮಾಣ ಬೇಡ, ರಸ್ತೆ ಅಗಲೀಕರಣಕ್ಕೆ ಅವಕಾಶ ನೀಡಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಬಿಜೆಪಿ ಪ್ರತಿಭಟನೆ. ಮನೆ ಮಾಲೀಕರಿಗೆ ಪರಿಹಾರದ ಹಣ ನೀಡದೆ ಕರ್ತವ್ಯ ಲೋಪ, ಎಂಜಿನಿಯರ್ ಅನ್ನು ಸೇವೆಯಿಂದ ವಜಾ ಮಾಡಿ ತಿರುಮನಹಳ್ಳಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆ ನೀಡುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಪಂಜಿನ ಮೆರವಣಿಗೆ. ಮತ್ತು ಸಕಲೇಶಪುರ ತಾಲೂಕಿನ ಪುರಸಭೆಯ 7ನೇ ವಾರ್ಡ್ನ ಉಪಚುನಾವಣೆಗೆ ಜೆಡಿಎಸ್ ಅಭ್ಯರ್ಥಿಯಾಗಿ ಅರುಣಾ ಭಾರ್ಗವಿ ನಾಮಪತ್ರ ಸಲ್ಲಿಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.